ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತೊಂದರ ದಿನಾಂಕ ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಪ್ರತಿಯೊಬ್ಬರು ದೇಶಪ್ರೇಮಿಯಾಗಿ ಪರಿವರ್ತನೆ ಆಗೋದಕ್ಕೆ ನನ್ನದೊಂದು ಸಂದೇಶ. ಅದೇನಪ್ಪ ಅಂದರೆ, ನನ್ನ ಅನುಭವದ ಪ್ರಕಾರ ಪ್ರತಿಯೊಬ್ಬರು ಸಮಾಜ ಸೇವೆ ಮಾಡುವಲ್ಲಿ ತಮ್ಮ ಪಾತ್ರವನ್ನು ವಹಿಸಬೇಕು ಅನಿಸುತ್ತದೆ. ಕಾರಣ, ತಮ್ಮ ಜೀವನದ ಸ್ವಲ್ಪ ಸಮಯ ಮತ್ತು ತಾವು ಉಪಯೋಗಿಸಿ ಉಳಿಸಿರುವ ಹೆಚ್ಚಿನ ಹಣದಲ್ಲಿ ಸ್ವಲ್ಪ ಪಾಲಾದರೂ ಸಮಾಜ ಸೇವೆಗಾಗಿ ಮುಡುಪಾಗಿಟ್ಟರೆ ಜೀವನದಲ್ಲಿ ಮನುಷ್ಯರಾಗಿ ನಾವು ಭೂಮಿಯ ಮೇಲೆ ಮೇಲೆ ಹುಟ್ಟಿದ್ದಕ್ಕೆ ಸಾರ್ಥಕ ಆಗುತ್ತದೆ ಅಂತ ಅನಿಸ್ತದೆ. ಏಕೆ ಹೀಗೆ ಹೇಳ್ತಿದ್ದೀನಿ ಅಂತೀರಾ? ಸಮಾಜದಲ್ಲಿ ಕೆಲವು ವ್ಯಕ್ತಿಗಳು ನಿಜವಾಗಿಯೂ ಅವರು ನಿಯತ್ತಾಗಿ ಹಣವನ್ನು ಸಂಪಾದನೆ ಮಾಡುವವರು. ತಮ್ಮ ಸಂಪಾದನೆಯಲ್ಲಿ ಅವಶ್ಯಕತೆಗಿಂತ ಹೆಚ್ಚು ಹಣ ಇದ್ದಾಗ ಅದರಲ್ಲಿ ಸ್ವಲ್ಪ ಪಾಲಾದರೂ ನಿಜವಾಗಿಯೂ ಅವಶ್ಯಕತೆ ಇರುವವರಿಗೆ ದಾನ ಮಾಡಿದರೆ ಅಂಥವರಿಗೆ ಕೆಲವು ದಿನಗಳು ಅಥವಾ ಕೆಲವು ವರ್ಷಗಳು ಆದರೂ ಸಹಾಯ ಪಡೆದ ವ್ಯಕ್ತಿಗಳು ಅವರ ಹೆಸರನ್ನು ನೆನಪಿನಲ್ಲಿ ಇಟ್ಕೊಳ್ತಾರೆ. ಹಾಗೆಯೇ ಬಹಳಷ್ಟು ಜನರ ಮುಂದೆ ಅವರು ಮಾಡಿದ ಸಹಾಯದ ಬಗ್ಗೆ ಹೇಳ್ತಾರೆ. ಅದು ನಿಜವಾಗಿಯೂ ಸಂಪಾದನೆ ಮಾಡಿದ ಆಸ್ತಿಗಿಂತ ನೂರರಷ್ಟಲ್ಲ ಸಾವಿರದಷ್ಟು ಹೆಚ್ಚು ಖುಷಿ ಕೊಡುತ್ತದೆ ಮತ್ತು ಸಂತೋಷ ಕೊಡುತ್ತದೆ ಅಂದರೆ ತಪ್ಪಾಗಲಾರದು. ಹಾಗಾಗಿ ದಾನ ಮಾಡುವುದರಲ್ಲಿ ಇರುವಂತಹ ಸುಖ ಬೇರೆ ಯಾವುದರಲ್ಲಿ ಇಲ್ಲ ಅಂತ ಅನಿಸುತ್ತೆ. ಹಾಗೆಯೇ ನಮ್ಮ ದೇಶದಲ್ಲಿ ಕೆಲವು ರಾಜಕಾರಣಿಗಳು ಮತ್ತು ಕೆಲವು ದೇಶದ್ರೋಹಿಗಳು ಬಡವರನ್ನು ಮತ್ತು ದೇಶವನ್ನು ಲೂಟಿ ಮಾಡಿ ಅವರ ಹತ್ತಾರು ತಲೆಮಾರಿಗೆ ಆಗುವಷ್ಟು ಹಣ ಆಸ್ತಿಯನ್ನು ಮಾಡ್ತಾರೆ. ಏನು ಉಪಯೋಗ? ಆದರೆ ಅವರ ಹೆಸರನ್ನು ಅವರ ಮೂರನೇ ಅಥವಾ ನಾಲ್ಕನೇ ತಲೆಮಾರಿನವರಿಗೆ ಗೊತ್ತಿರಲ್ಲ ಇವರು ಯಾರು ಅಂತ. ಎಷ್ಟು ಹಣ ಆಸ್ತಿಯನ್ನು ಸಂಪಾದನೆ ಮಾಡಿ ನಮಗೆ ಯಾರು ಬಿಟ್ಟು ಹೋದ ಹೋಗಿದ್ದು ಅಂತನೂ ಅವರು ತಲೆ ಕೆಡಿಸ್ಕೊಳ್ಳಲ್ಲ ಮತ್ತು ಕೇಳೋದಿಲ್ಲ ಎಂದು ಅವರು ತಿಳಿದುಕೊಳ್ಳುವ ಅವಶ್ಯಕತೆಯೂ ಸಹ ಅಥವಾ ಆಸಕ್ತಿನೂ ಅವರಿಗೆ ಇರಲ್ಲ. ಹಾಗೂ ಅವರನ್ನು ನೆನಪಿ ನೆನಪು ಸಹ ಮಾಡಿಕೊಳ್ಳುವುದಿಲ್ಲ ಯಾರವರು ಮೊಮ್ಮಕ್ಕಳು. ಇಂತಹ ಮೊಮ್ಮಕ್ಕಳಿಗೆ ಅಥವಾ ಮರಿಮಕ್ಕಳಿಗೆ ಆಸ್ತಿ ಸಂಪಾದನೆ ಮಾಡುವ ಬದಲು ಒಮ್ಮೆ ಸಮಾಜ ಸೇವೆ ಮಾಡಿ ನೋಡಿ. ಇಂದಿನಿಂದಲೇ ಬದಲಾಗಿ ನಿಮ್ಮ ಕೈಯಲ್ಲಿ ಇರುವ ಅಧಿಕಾರವನ್ನು ಸಮಾಜ ಸೇವೆಗೆ ಮತ್ತು ಜನರ ಹಾಗೂ ದೇಶ ಸೇವೆಗೆ ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ಹೆಸರು ಇತರ ಸಾಧಕರ ಹಾಗೆ ಇತಿಹಾಸದಲ್ಲಿ ನಿಮ್ಮ ಹೆಸರು ಸಹ ಸೇರಲಿ. ನೂರಾರು ವರ್ಷಗಳು ಆದರೂ ನಿಮ್ಮ ಹೆಸರನ್ನು ಜನರು ನೆನ್ಪಿಟ್ಕೊಳ್ಳಿ. ಈ ಕೆಲಸ ಮಾಡಿ, ಅದನ್ನು ಬಿಟ್ಟು ಹಣ ಆಸ್ತಿ ಮಾಡಿ ಹತ್ತತ್ತು ಬಿಲ್ಡಿಂಗ್ ಆಗಲಿ ನೂರಾರು ಕೋಟಿ ಮನೆಯಲ್ಲಿ ಇಟ್ಕೋಬೇಡಿ. ಸಮಾಜ ಸೇವೆ ಅಥವಾ ಜನಗಳ ಸೇವೆ ಮಾಡಿ ತಮ್ಮ ಹೆಸರಿನಲ್ಲಿ ಇತಿಹಾಸ ಸೇರಿಸಿಕೊಂಡ ಮಹಾನ್ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ಲೀಸ್ಟ್ ಹೇಳ್ತಾ ಹೋದರೆ ಒಂದು ದಿನ ಬೇಕು. ಅದರಲ್ಲಿ ಕೆಲವು ವಿಶ್ ವ್ಯಕ್ತಿಗಳ ಹೆಸರಿಗೆ ನಾನು ಹೇಳ್ತೇನೆ. ಸಾಮಾನ್ಯವಾಗಿ ಬುದ್ಧ ಆಗಿರ್ಬೋದು, ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಅಥವಾ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನನ್ನ ನೆಚ್ಚಿನ ಇಂಜಿನಿಯರ್ ಆದಂತಹ ವಿಶ್ವೇಶ್ವರಯ್ಯನವರು. ಅಷ್ಟೇ ಯಾಕೆ, ಕೆಲವು ವರ್ಷಗಳ ಹಿಂದೆ ನಾನು ಇಷ್ಟಪಡುವ ಮಹಾನ್ ವ್ಯಕ್ತಿ A P J Abdul Kalam ಅವರು. ಹಾಗೆಯೇ ಜೀವಂತವಾಗಿ ಇನ್ನೂ ನಮ್ಮ ಜೊತೆ ಇರುವ ಹಾಗೂ ಶಾಲೆಯ ಮುಖವನ್ನೇ ನೋಡದೆ ವಿದ್ಯಾಭ್ಯಾಸವನ್ನೇ ಮಾಡದೆ ಹಲವಾರು ಪ್ರಶಸ್ತಿಗಳನ್ನು ತನ್ನ ಮಡಿಲಲ್ಲಿ ಇಟ್ಕೊಂಡಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕ, ಹೀಗೆ ಬಹಳಷ್ಟು ಜನರು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಹೇಳ್ತಾ ಹೋದರೆ ಸಾಲು ಸಾಲು ತುಂಬಾನೇ ಇದೆ. ಹಾಗೇನೆ ನನ್ನ ಸಂದೇಶ ನನ್ನ ಪ್ರೀತಿಯ ವೀಕ್ಷಕರಿಗೆ ಏನಪ್ಪ ಅಂದರೆ, ನಾವು ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡುತ್ತಾ ಇಲ್ಲವೇ ಮೊಬೈಲ್ ಜೊತೆ ಕಾಲಹರಣ ಮಾಡುವುದಕ್ಕಿಂತ ಅದರ ಬದಲು ನಮ್ಮ ಕೈಲಾದಷ್ಟು ನಾವು ಸಮಾಜ ಸೇವೆ ಮಾಡೋಣ. ಅದೇ ಇದೆ ಅದೇ ಸಹ ಸೇವೆ ಮಾಡಬೇಕು, ಇದೇ ಸೇವೆ ಮಾಡಬೇಕು, ದುಡ್ಡಿನ ಸಹಾಯ ಮಾಡಬೇಕು ಅಂತೇನಿಲ್ಲ. ನಿಮಗೆ ಯಾವುದಾಗುತ್ತೆ ಆ ಸಹಾಯನ ನಾವು ಮಾಡ್ಬೋದು. ಯಾಕಂದರೆ ನಾನು ಈಗಾಗಲೇ ಪ್ರತಿ ಶನಿವಾರ ಸರ್ಕಾರಿ ಶಾಲೆಯಲ್ಲಿ ಇರುವ ಬಡವರ ಮಕ್ಕಳಿಗೆ ಉಚಿತವಾಗಿ ಗಣಿತ ಪಾಠವನ್ನು ಹೇಳ್ಕೊಡ್ತಾ ಇದ್ದೇನೆ. ಇದರಿಂದ ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಮತ್ತು ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲಿ ಅವರು ನಾಲ್ಕು ವರ್ಷ ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಅವರಿಗೆ ಸ್ಟೈಪೆಂಡ್ ಬರುತ್ತೆ. ಅಂದರೆ ವರ್ಷಕ್ಕೆ ಹನ್ನೆರಡು ಸಾವಿರ ಸ್ಟೈಪೆಂಡ್ ಬರುತ್ತೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅವರು ತಯಾರಿ ಆಗೋದಕ್ಕೋಸ್ಕರ ನಾನು ಎಂಟನೇ ತರಗತಿಯ ಮಕ್ಕಳಿಗೆ ಗಣಿತ ಪಾಠವನ್ನು ಮಾಡ್ತಾ ಇದ್ದೇನೆ. ಈ ಮೂಲಕ ನಾನು ಸಮಾಜ ಸೇವೆಯನ್ನು ಈಗಾಗಲೇ ನಾಲ್ಕೈದು ವರ್ಷದ ಮುಂಚೆನೆ ನಾನು ಪ್ರಾರಂಭ ಮಾಡಿದ್ದೇನೆ. ಹಾಗೆ ನೀವು ಇಂದಿನಿಂದಲೇ ಯೋಚಿಸಲಿ ಯೋಚಿಸಿ ಯಾವ ರೀತಿಯ ಸಹಾಯ ಅಥವಾ ಜನಸೇವೆ ಅಥವಾ ಸಮಾಜ ಸೇವೆ ಮಾಡ್ಬೋದು. ಅದು ದೊಡ್ಡದಾಗಬೇಕು ಅಂತೇನಿಲ್ಲ, ಚಿಕ್ಕದಾದರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ಸಹಾಯ ಆಗಬೇಕು, ಅದರಿಂದ ನಿಮಗೆ ಸಂತೋಷ ಆಗಬೇಕು, ನಿಮ್ಮ ಮುಖದಲ್ಲಿ ಮಂದಹಾಸ ಇರಬೇಕು ಹಾಗೂ ನಿಮ್ಮ ಹೆಸರು ತುಂಬ ಜನಕ್ಕೆ ಗೊತ್ತಾಗಬೇಕು ಅನ್ನೋದೇ ನನ್ನ ಆಸೆ. ಏನಂತೀರ? ಇದು ಇವತ್ತಿನ ವಿಶೇಷವಾದ ವಿಡಿಯೋ ಆಗಿತ್ತು. ಮತ್ತೆ ಹೊಸ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಹೊಸ ವಿಷಯದೊಂದಿಗೆ. ಎಲ್ಲರಿಗೆ ನಮಸ್ಕಾರ.